ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತೊಂದು ವಿಡಿಯೋ ತಂದಿದ್ದೀನಿ. ಏನು ಗೊತ್ತಾ, ಯಾರಾದರೂ ಸಹಾಯ ಮಾಡ್ತಾರಲ್ವಾ, ಅದು ಯಾವ ರೀತಿ ಸಹಾಯ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳ್ತೀನಿ, ಓಕೆನಾ? ನಾವು ಈಗ ಒಬ್ಬರಿಗೆ ಸಹಾಯ ಮಾಡ್ತೀವಿ ಅಂದರೆ ಯಾವುದೂ ನಿರೀಕ್ಷೆನೇ ಇರಬಾರ್ದು. ಅಂದರೆ ನಾವು ಅವರಿಗೆ ಸಹಾಯ ಮಾಡ್ತೀವಿ, ಅವರಿಂದ ನಮಗೇನಾದರೂ ಸಿಗತ್ತೆ, ಈ ರೀತಿ ಯಾವಾಗಲೂ ಮನಸ್ಸಲ್ಲಿ ಇಟ್ಕೋಬಾರ್ದು. ನಮ್ಮ ಜೀವನದಲ್ಲಿ ನಮಗೆ ಜೀವನದಲ್ಲಿ ನಾವು ಚಿಕ್ಕವರಿಂದಾಗಲೇ ನೋಡಿ, ಜೀವನದಲ್ಲಿ ಯಾರೋ ಬರ್ತಾರೆ, ಯಾರೋ ಹೋಗ್ತಾರೆ, ಇನ್ಯಾರೋ ಬರ್ತಾರೆ, ಇನ್ಯಾರೋ ಹೋಗ್ತಾರೆ ಅಲ್ವ. ನಾವು ಈಗ ಒಂದು ಮಾರ್ಕೆಟಿಗೆ ಹೋಗ್ತೀವಿ, ಅಲ್ಲಿ ಯಾರೋ ಬರ್ತಾರೆ, ಅವರಿಗೇನೋ ನಾವು ಸಹಾಯ ಮಾಡುವಂಥ ಪರಿಸ್ಥಿತಿ ಬರುತ್ತೆ, ಮಾಡಬೇಕು. ಅವರಿಂದ ಮತ್ತೆ ನಮಗೆ ಸಿಗತ್ತೆ ಅಂತ ನಾವು ನಿರೀಕ್ಷೆ ಇಟ್ಕೋಬಾರ್ದು, ಓಕೆಲ್ಲ? ಅದು ನಮ್ಮ ಕರ್ತವ್ಯ ಆಗಿರತ್ತೆ. ಒಬ್ಬರಿಗೆ ಒಂದು ಸಹಾಯ ಮಾಡುವುದು ನಮ್ಮದು ದೊಡ್ಡ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ನಾವು ಯಾರಿಗೇ ಆಗಲಿ, ಅದು ನಮ್ಮದು ರಿಲೇಷನ್ನೇ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಪರಿಚಯ ಇಲ್ಲದೆ ಇದ್ದವರಾದರೂ ಕೂಡ ನಾವೊಂದು ಸಹಾಯ ಮಾಡ್ತೀವಿ ಅಂದರೆ ಯಾವುದು ನಿರೀಕ್ಷೆ ಅಂದರೆ ನಮ್ಗೆ ಅವರಿಂದ ಏನು ಸಿಗತ್ತೆ ಅನ್ನೋ ಆಸೆ ಎಲ್ಲ ಇಟ್ಕೋಬಾರ್ದು. ಸುಮ್ಮನೆ ನಾವು ಸಹಾಯ ಮಾಡೋದು ರೂಢಿಯನ್ನು ಬೆಳೆಸ್ಕೋಬೇಕು, ಓಕೆನಾ? ಅದೆಲ್ಲ ಬೇಡ ನಮಗೆ, ಬೇರೆಯವರಿಂದ ಯಾಕೆ ಬೇಕು? ನಾವು ಕೊಡೋದಿದ್ರೆ ನಾವು ಕೊಡಬೇಕು ಅಲ್ವಾ? ನಾವು ಏನು ಕೊಡ್ತೀವಿ ಪ್ರೀತಿಯಿಂದ ಕೊಡಬೇಕು, ಮತ್ತದು ಬರುತ್ತೆ ಅಂತ ನಾವು ತಿಳ್ಕೊಬಾರ್ದು. ಈಗೇನಾದರೂ ಒಬ್ಬರು ಕಷ್ಟದಲ್ಲಿದ್ದಾರೆ ಅಂದರೆ ಏನೋ ಒಂದು ಸ್ವಲ್ಪ ದುಡ್ಡು ಕೊಟ್ಟಿದ್ದೀವಿ ಅಂತ ಇಟ್ಕೊಳ್ಳಿ, ಆದರೆ ಅದು ನಾವು ಕೊಡುವಾಗಲೇ ಯೋಚನೆ ಮಾಡಬೇಕು, ಅದು ಬರುತ್ತೆ ಅಂತ ಕೊಡಬಾರ್ದು. ಒಬ್ರಿಗೊಂದು ಅದು ಉಪಯೋಗ ಆಗತ್ತೆ ಅಂತ ಕೊಡಬೇಕು. ಈ ರೀತಿ ಕೊಟ್ಟಾಗ ಅದು ಏನಾಗುತ್ತೆ, ನಮಗೂ ಕೂಡ ನೆಮ್ಮದಿ, ಅವ್ರಿಗೂ ಕೂಡ ಅದು ನೆಮ್ಮದಿ ಸಿಗತ್ತೆ. ಹಾಗೆ ನಾ ದೇವರಲ್ಲೂ ನಾವು ಒಳ್ಳೆಯವರಾಗಿ ಇರ್ತೀವಿ. ಒಂದು ಇವರಲ್ಲಿ ದಾನ ಮಾಡುವಂತಹ ಶಕ್ತಿ ಇದೆ, ಅಂದರೆ ಆಸೆ ಇದೆ ಅಂತ ನಮ್ಗೆ ದೇವರು ಎಲ್ಲಿಂದನೂ ಕೊಡ್ತಾನೆ ಅಲ್ವಾ. ಒಂದೊಮ್ಮೆ ನಿಮಗೇನು ನಿಮ್ಮ ನೀವು ಕೂಡ ತೊಂದರೆಯಲ್ಲಿ ಇದ್ದೀರಿ ಅಂದರೆ ಅದು ಕೊಡೋದು ತಗೊಳ್ಳೋದು ಮಾತಾಡ್ಕೋಬೇಕು, ಮಾತಾಡಿಕೊಂಡು ಕೊಡ್ಬೋದು. ಇಲ್ಲ ಅಂದರೆ ನೀವು ಸುಮ್ಮ ಸುಮ್ಮನೆ ಒಬ್ಬರಿಗೆ ಹೆಲ್ಪ್ ಮಾಡ್ತೀರಿ ಅಂದರೆ ಅದು ಯಾವುದು ನಿರೀಕ್ಷೆ ಇಟ್ಕೊಂಡು ಮಾಡಬಾರ್ದು, ಓಕೆನಾ? ಈಗ ಒಬ್ಬರು ಕಷ್ಟದಲ್ಲಿದ್ದಾರೆ, ನಾನೀಗ ಒಂದು ತಿಂಗಳು ಬಿಟ್ಟು ನಿಮಗೆ ಎಷ್ಟು ರೊಕ್ಕವನ್ನು ಕೊಡ್ತೀನಿ ಕೊಡಿ ಅಂದಾಗ ಅದು ಒಂದು ಡೀಲ್ ಆಗಿರತ್ತೆ ಅಲ್ವಾ, ಅದು ಬೇರೆ, ಅದು ವ್ಯವಹಾರ ಆಗಿರತ್ತೆ. ನಾವು ಈಗ ಒಬ್ಬರು ಕಷ್ಟದಲ್ಲಿದ್ದಾರೆ ಅಂದಾಗ ನಾವು ಹೋಗಿ ದಿಢೀರಂತ ಹೋಗಿ ಸಹಾಯ ಮಾಡ್ತೀವಿ, ಅಥವಾ ನಮ್ಮದೇ ಫ್ರೆಂಡ್ಸ್ ಅಂತ ಇರ್ತಾರೆ, ನಾವು ಒಂದು ಪ್ರೀತಿಯಿಂದ ಸಹಾಯ ಮಾಡ್ತೀವಿ. ಅವ್ರು ಕೇಳ್ಕೊಂಡು ಕೇಳ್ಕೊಳ್ಬೋದು ಅಥವಾ ಕೇಳ್ಕೊಳ್ಳೋದೇನೆ ಇರ್ಬೋದು, ಸಹಾಯ ಮಾಡ್ತೀವಿ ಅಲ್ವಾ. ಅದರಿಂದ ನಮಗೆ ಏನಾದರೂ ಸಿಗತ್ತೆ ಅನ್ನೋದೆಲ್ಲ ಕೆಟ್ಟ ಯೋಚನೆ ಇರಬಾರ್ದು, ಓಕೆನಾ? ಅರ್ಥ ಆಗಿರ್ಬೋದಲ್ವಾ? ಈ ರೀತಿ ಮಾಡಿದಾಗ ಏನಾಗುತ್ತೆ ಗೊತ್ತಾ, ನಾವು ಒಬ್ಬರಿಗೆ ಸಹಾಯ ಮಾಡಿರೋದೇ ತಪ್ಪಾಗ್ಬಿಡತ್ತೆ, ದೇವರಲ್ಲೂ ನಾವು ಅದು ತಪ್ಪಾಗತ್ತೆ, ಓಕೆನಾ? ನಿರೀಕ್ಷೆ ಇಟ್ಕೊಂಡು ನಾವು ಸಹಾಯ ಮಾಡಿದರೆ ಅದು ತಪ್ಪಾಗತ್ತೆ, ಬೆಲೆನೂ ಕೂಡ ಇರಲ್ಲ, ಸೊನ್ನೆ ಆಗಿರತ್ತೆ, ಅದಕ್ಕೆ ಜೀರೋನು ಬೆಲೆ ಇರಲ್ಲ. ಅದು ಏನು ನಿರೀಕ್ಷೆ ಇಲ್ಲದೇ ನಾವು ಒಬ್ರಿಗೆ ಸಹಾಯ ಮಾಡ್ತೀವಿ, ಕಷ್ಟದಲ್ಲಿದ್ದವರಿಗೆ ಹೋಗಿ ಸಹಾಯ ಮಾಡ್ತೀವಿ, ಅಥವಾ ಯಾರೋ ಏನೋ ರೋಡಲ್ಲಿ ಇಬ್ಬರು ಬಿದ್ದುಕೊಂಡಿದ್ದಾರೆ ಹೋಗಿ ನಾವು ಏಳಿಸ್ತೀವಿ ಅಂದಾಗ ಅದು ನಮ್ಮ ಕರ್ತವ್ಯ ಆಗಿರುತ್ತೆ.
ಓಕೆನಾ? ನಾವು ಆ ರೀತಿ ನಿರೀಕ್ಷೆ ಇಟ್ಕೋಬಾರ್ದು. ಇವತ್ತಿನ ವಿಡಿಯೋದಲ್ಲಿ ಹೇಳೋದು ಅಷ್ಟೇ, ಯಾವುದು ನಿರೀಕ್ಷೆ ಇಲ್ಲದೇ ನಾವು ಸಹಾಯ ಮಾಡೋದು ಒಳ್ಳೆಯದು. ನಿರೀಕ್ಷೆ ಏನಾದರೂ ಇಟ್ಟುಕೊಂಡು ಸಹಾಯ ಮಾಡಿದರೆ ಅದು ಸಹಾಯ ಆಗಲ್ಲ, ಬೇರೆ ಆಗತ್ತೆ. ಓಕೆನಾ? ಅದಕ್ಕೆ ನಾವು ಆದಷ್ಟು ನಾವು ಮನುಷ್ಯರಾದವ್ರದ್ದು ಅದೊಂದು ಗುಣ ಬೆಳೆಸ್ಕೋಬೇಕು, ಯಾರಿಗಾದರೂ ಸಹಾಯ ಮಾಡೋದು. ಸಹಾಯ ಮಾಡುವಂಥ ಗುಣ ಬೆಳೆಸ್ಕೊಂಡಾಗ ನಾವು ಸಹಾಯ ಮಾಡಬೇಕು ಅಲ್ವಾ? ಕಷ್ಟ ಅಂತ ಬಂದಾಗ ಕೇಳಿದಾಗ ನಾವು ಕಷ್ಟ ಅಂದಾಗ ನಮ್ಮಲ್ಲಿ ಇದ್ದರೆ ಕೊಡಬೇಕು, ಕೆಲವೊಂದು ವ್ಯವಹಾರದ ಮೂಲಕ ಕೊಡಬೇಕು. ಅದು ಅವ್ರದ್ದು ಅಂದರೆ ಅವ್ರದ್ದು ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಲ್ವಾ, ಆ ರೀತಿ ಆಗಿರುತ್ತೆ. ನಾವು ಪ್ರೀತಿಯಿಂದ ಯಾರಿಗಾದರೂ ಸಹಾಯ ಮಾಡ್ತೀವಿ ಅಂದರೆ ಯಾವುದೂ ನಿರೀಕ್ಷೆ ಇಲ್ಲದೇ ಆದರೆ ಮಾಡಬೇಕು, ಇಲ್ಲ ಅಂದರೆ ಇಲ್ಲ. ಓಕೆನಾ? ಹಾಗೆ ನಾವು ಈಗ ಒಂದು ಹೋಗ್ತಾ ಇದ್ದೀವಿ, ಎಲ್ಲೋ ಒಂದು ಹೋಗ್ತಾ ಇದ್ದೀವಿ, ಯಾರೋ ಒಂದು ಕಷ್ಟದಲ್ಲಿದ್ದಾರೆ, ಏನೋ ಒಂದು ನೂರು ರೂಪಾಯಿ ಕೇಳಿದ್ರು ನಮ್ಮ ಹತ್ರ ಅಂದರೆ ಆವಾಗ ಅದು ನಮ್ಮದು ಕರ್ತವ್ಯ, ನಾವು ಕೊಡಬೇಕು ಅವ್ರ ಕಷ್ಟದಲ್ಲಿದ್ದಾಗ ಅಲ್ವಾ? ಆ ರೀತಿ ನಾವು ರೂಢಿಯಲ್ಲಿ ಇಟ್ಕೋಬೇಕು. ಓಕೆನಾ? ಅದೇ ಇವತ್ತು ನಾನು ಹೇಳೋಣ ಅಂತಿರೋದು, ಯಾವುದೇ ನಿರೀಕ್ಷೆ ಇಲ್ಲದೇ ನಾವು ಸಹಾಯ ಮಾಡೋದು ಒಳ್ಳೆಯದು. ಏನೇನೋ ಆಸೆ ಇಟ್ಕೊಂಡು ನಾವು ಸಹಾಯ ಮಾಡೋದು, ಅವರಿಂದ ಏನೋ ಕಿತ್ಕೊಳ್ಳೋದು, ಅವ್ರಿಗೆ ತೊಂದರೆ ಕೊಡೋದು, ಅವ್ರ ಮನಸ್ಸಿಗೆ ನೋವು ಕೊಡೋದು, ಈ ರೀತಿಯೆಲ್ಲ ಮಾಡಬಾರ್ದು. ನಾವೀಗ ಸಹಾಯ ಮಾಡಿರೋದನ್ನೇ ಮರ್ತು ಬಿಡಬೇಕು ಅಲ್ವಾ? ಕೆಲವೊಬ್ಬರು ಏನು ಮಾಡ್ತಾರೆ ಗೊತ್ತಾ, ಸಹಾಯ ಮಾಡ್ತಾರೆ, ಸಹಾಯ ಮಾಡಿಕೊಂಡು ಅವರಿಂದ ಏನು ಸಿಗತ್ತೆ ಅಂತ ತಗೊಳ್ಳೋದು ಮಾಡೋದು. ಅಂದರೆ ಏನೂ ಸಿಗಲಿಲ್ಲ ಅಂದರೆ ನಂತರ ನಾನು ನಿಮಗೆ ಅಷ್ಟು ಸಹಾಯ ಕೊಟ್ಟಿದ್ದೀನಿ, ಇಷ್ಟು ಸಹಾಯ ಕೊಟ್ಟಿದ್ದೀನಿ, ಹಾಗೆ ಮಾಡಿದ್ದೀನಿ, ಹೀಗೆ ಮಾಡಿದ್ದೀನಿ ಅಂತ ಹೇಳೋದು, ಅವ್ರ ಮನಸ್ಸಿಗೆ ಬೇಜಾರು ಮಾಡೋದು, ಈ ರೀತಿ ಮಾಡಬಾರ್ದು. ಅದು ಒಂದು ನೋವಾಗತ್ತೆ. ಅದು ಇವರು ಸಹಾಯ ಮಾಡಿರೋದು ಅಲ್ಲಿ ಏನಾಗುತ್ತೆ ಗೊತ್ತಾ, ಏನು ಸೊನ್ನೆ ಆಗಿಬಿಡತ್ತೆ, ಬೆಲೆನೇ ಇರಲ್ಲ. ಆ ರೀತಿ ಮಾಡಬಾರ್ದು. ಮಾಡುವಾಗಲೇ ಯೋಚನೆ ಮಾಡಬೇಕು ಅಲ್ವಾ? ಸಹಾಯ ಮಾಡುವ ಶಕ್ತಿ ಇದ್ದರೆ ಸಹಾಯ ಮಾಡಬೇಕು, ಬಿಟ್ಟು ಬಿಡಬೇಕು ಅಲ್ಲೇ. ಅದನ್ನೇ ಹೇಳ್ತಾ ಹೇಳ್ತಾ ಇರೋದು. ಒಬ್ರದ್ದು ಇನ್ನೊಬ್ಬರಿಂದ ನಿರೀಕ್ಷೆ ಇಟ್ಟು ಏನಾದರೂ ತಗೊಳ್ಳೋದು ಈ ರೀತಿಯೆಲ್ಲ ಮಾಡಿದರೆ ತಪ್ಪಾಗತ್ತೆ ಅಲ್ವಾ? ಮನುಷ್ಯನಲ್ಲಿ ಒಳ್ಳೆಯ ಗುಣ ಅಂದರೆ ಒಬ್ಬರಿಗೆ ಸಹಾಯ ಮಾಡೋದು ಒಳ್ಳೆಯ ಗುಣ, ಅದನ್ನು ಬೆಳೆಸ್ಕೋಬೇಕು. ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಇನ್ನೊಬ್ಬರನ್ನ ಇನ್ನೊಬ್ಬರನ್ನ ನಾವು ದೂಡೋದು ಅಂದರೆ ಇನ್ನೊಬ್ಬರ ತುಳಿದು ಬದುಕೋದು ಒಳ್ಳೆಯದಲ್ಲ ಅಲ್ವಾ? ಇನ್ನೊಬ್ಬರನ್ನ ತುಳಿಲಿಕ್ಕೆ ಹೋಗಬಾರ್ದು. ಓಕೆನಾ? ಆಸೆ ತೋರಿಸಿ ತುಳಿಯೋದು ಈ ರೀತಿಯೆಲ್ಲ ನಡೆಯುತ್ತೆ ಕೆಲವೊಂದು ಕಡೆ, ಅದೆಲ್ಲ ಬೇಡ. ನಮಗೆ ಏನಾದರೂ ಸಹಾಯ ಮಾಡಬೇಕಾ, ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ನಾವು ಬದುಕನ್ನು ಕಟ್ಕೋಬೇಕು. <laughs> ನಾವು ಆ ರೀತಿ ಯಾವುದು ನಿರೀಕ್ಷೆ, ಏನೇನೋ ನಿರೀಕ್ಷೆ ಇಟ್ಕೊಂಡು ಸಹಾಯ ಮಾಡಿದರೆ ನಮ್ಮ ಜೀವನ ಚೆನ್ನಾಗಿರಲ್ಲ, ಏನು ಕೂಡ ಚೆನ್ನಾಗಿರಲ್ಲ, ಕೆಟ್ಟದ್ದೇ ಆಗುತ್ತೆ. ನಾವು ಆ ರೀತಿ ಭಾವನೆ ಇಟ್ಕೊಂಡ್ರೆ. ಸಹಾಯ ಮಾಡ್ತೀವ, ಪ್ರೀತಿಯಿಂದ ಕೊಡ್ತೀವ, ಕೊಡಬೇಕು, ಸುಮ್ಮನೆ ಇರಬೇಕು, ಮತ್ತದು ಬರುತ್ತೆ ಅಂತ ನಾವು ನಿರೀಕ್ಷೆ ಇಟ್ಕೋಬಾರ್ದು. ಓಕೆನಾ? ಒಳ್ಳೆಯದಲ್ಲ. ಆದಷ್ಟು ಅಂದರೆ ಹಾಸಿಗೆ ಇದ್ದಷ್ಟು ನಾವು ಸಹಾಯ ಮಾಡೋದು ಇದೆಲ್ಲ ಧರ್ಮ ಆಗಿರುತ್ತೆ, ಮಾಡಬೇಕು. ಓಕೆನಾ? ಇವತ್ತಿನ ವಿಡಿಯೋ ಅಷ್ಟೇ. ಇದೊಂದು ಸಣ್ಣ ವಿಡಿಯೋ ಹೇಳೋಣ ಅಂದ್ಕೊಂಡಿದ್ದೀನಿ ನಾನು, ಅದಕ್ಕೆ ಹೇಳ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರಿಗಾದರೂ ಒಬ್ಬರಿಗೆ ಸಹಾಯ ಮಾಡಬೇಕು, ಏನೋ ಒಂದು ದಾರಿ ಮೇಲೆ ಹೋಗೋರು ಏನೋ ಸಿಗ್ತಾರೆ, ಮಾಡ್ತಾರೆ, ಆದರೆ ಕೊಡಿ, ಇಲ್ಲ ಅಂದರೆ ಇಲ್ಲ. ಅವರನ್ನು ಇದು ಮಾಡೋದು, ಬಲಿ ತಗೊಳ್ಳೋದು ಎಲ್ಲ ಮಾಡಬಾರ್ದು. ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ಕೆಲವೊಂದು ಕಡೆ ಹಾಗೆ ನಡೆಯುತ್ತೆ. ಈಗ ಕೆಲವೊಂದು ತುಂಬ ಬಡವರು ಇರ್ತಾರಲ್ವ, ಅವ್ರ ಹತ್ರ ಎಷ್ಟು ಕೆಲಸ ಮಾಡಿಸ್ಕೋತಾರೆ ಅಂದರೆ ಅವರಿಗೆ ಮೊದಲೇ ದುಡ್ಡನ್ನು ಕೊಟ್ಕೊಂಡಿರೋದು, ನಂತರ ಅವರಿಗೆ ಆಟ ಆಡಿಸೋದು, ಕಷ್ಟ ಕೊಡೋದೆಲ್ಲ ಮಾಡ್ತಾರೆ. ಅಂದರೆ ಏನು ದುಡ್ಡು ಮೊದಲೇ ಕೊಟ್ಕೊಂಡಿರ್ತಾರ ಅಂದರೆ ಅವರು ಅಂಗೈಯಲ್ಲೇ ಇಟ್ಕೊಂಡಿದ್ದಾರೆ ಅನ್ಬೇಕು, ಅಷ್ಟು ತ್ರಾಸು ಕೊಡೋದು. ಹೀಗೆ ಆ ರೀತಿಯೆಲ್ಲ ನೋಡಬಾರ್ದು ಅಲ್ವಾ? ಆ ರೀತಿ ಆಸೆ ಇಟ್ಕೊಂಡು ಒಬ್ಬರಿಗೆ ನಾವು ದುಡ್ಡು ಕೊಟ್ಟು ಸಹಾಯ ಮಾಡೋದು, ಕೆಲಸ ಕೊಟ್ಟು ಸಹಾಯ ಮಾಡೋದು, ಈ ರೀತಿಯೆಲ್ಲ ಮಾಡಿದರೆ ತುಂಬಾ ಒಳ್ಳೆಯದಾಗಲ್ಲ. ಅವ್ರಿಗೆ ಕೆಟ್ಟದ್ದೇ ಆಗತ್ತೆ ಬಿಟ್ಟರೆ ಒಳ್ಳೆಯದಾಗಲ್ಲ. ಕೊಡದೇ ಇದ್ದರೂ ಪರವಾಗಿಲ್ಲ, ನಮಗೆ ಕೊಡುವಂತಹ ಶಕ್ತಿ ಇಲ್ಲ ಅಂದರೂ ಕೂಡ ಪರವಾಗಿಲ್ಲ. ಈ ರೀತಿ ದ್ರೋಹ ಎಲ್ಲ ಮಾಡಬಾರ್ದು. ಒಬ್ಬರನ್ನು ನಂಬಿಸಿ ಅವರಿಗೆ ನಾವು ಕಷ್ಟ ಕೊಟ್ಟು ಅವರನ್ನು ತುಳಿದು ಬದುಕೋದು ಒಳ್ಳೆಯದಲ್ಲ. ಚೆನ್ನಾಗಿ ನಾವು ಬದುಕಬೇಕಾ, ಚೆನ್ನಾಗಿ ಒಳ್ಳೆ ಮನಸ್ಸಿಟ್ಕೊಂಡು ಒಳ್ಳೆ ಭಾವನೆ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ಬದುಕಿದರೆ ತುಂಬಾ ಒಳ್ಳೆಯದಾಗತ್ತೆ ನಮಗೆ.